ಎಲ್ಲರಿಗೂ ನಮಸ್ಕಾರ. ನಾನು ಶಕುಂತಲಾ ದೀಕ್ಷಿತ್. ರಾಷ್ಟ್ರ ಜಾಗೃತಿ ಅಭಿಯಾನ ಸಮಿತಿಯವರು ನಡೆಸಿರ್ತಕ್ಕಂಥ ಥೀಮ್ 35 ದೇಶಭಕ್ತಿ ಗೀತೆ ಹಾಡುಗಳ ನೃತ್ಯ. ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿ 35 ಹಾಡುಗಳಿಗೆ ನೃತ್ಯ ಮಾಡಿದ್ದಕ್ಕೋಸ್ಕರ ರಾಷ್ಟ್ರ ಜಾಗೃತಿ ಅಭಿಯಾನ ಸಮಿತಿಯವರು ಅಡ್ಮಿನ್ ಆಗಿರ್ತಕ್ಕಂಥ ರವಿ ಹೊಯ್ಸಳ ಸರ್ ಮತ್ತು ಶೈಲಜಾ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಗಿಫ್ಟು ತುಂಬ ಚೆನ್ನಾಗಿದೆ. ಗಿಫ್ಟ್ ಸಹ ನನಗೆ ಬಂದು ಮುಟ್ತು. ಹಾಗೆ ಗಂಗಾಜಲ, ಪ್ರಸಾದ, ಅಕ್ಷತೆ ಮತ್ತು ಭಸ್ಮ, ಗಂಧ ಎಲ್ಲ ಬಂದು ಮುಟ್ತು. ಇದು ಎಷ್ಟು ಪುಣ್ಯ ಅಂತಂದರೆ, ನಾನು 35 ಹಾಡು ಡ್ಯಾನ್ಸ್ ಮಾಡಿದ್ರಕ್ಕಿಂತ ಅವ್ರು ಕಳಿಸಿರ್ತಕ್ಕಂಥ ಗಂಗಾಜಲ ಮತ್ತು ಪ್ರಸಾದ ಸಹ ನಮಗೆ ಬಂತು. ತುಂಬ ತುಂಬ ಖುಷಿ ಆಯಿತು ಅದು ಬಂದಿದ್ದರಿಂದ ನಮಗೆ. ರಾಷ್ಟ್ರ ಜಾಗೃತ ಅಭಿಯಾನದ ಅಡ್ಮಿನ್ಸ್ ಆಗಿರ್ತಕ್ಕಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ರವಿ ಹೊಯ್ಸಳ ಸರ್ ಮತ್ತು ಶೈಲಜಾ ಮೇಡಮ್ಗೆ ತುಂಬು ಹೃದಯದ ಧನ್ಯವಾದಗಳು.